ಆಚಾರ್ಯ ಶ್ರೀ ಕುಂದಕುಂದರು ಜೀವಾಜೀವಾಧಿಕಾರದ ಗಾಥಾ ಒಂಬತ್ತು ಮತ್ತು ಹತ್ತನ್ನು ಹೇಳಲಿದ್ದಾರೆ. ಜೋ ಹಿ ಸುಯೇಣ ಹಿ ಗಚ್ಚ ಇ ಅಪ್ಪಾಣಮಿಣಂ ತೋ ಕೇವಲಂ ಶುದ್ಧಂ ತಂ ಸುಯ ಕೇವಲಿ ಮಿಸೀಣೋ ಬಣಂತಿ ಲೋಯಪ್ಪ ದೇವಯರ. ಜೋ ಸುಯಣಾಣಂ ಸವ್ವಂ ಜಾಣದಿ ಸುಯ ಕೇವಲಿ ತಮಾಹೂಜಿಣ ನಾಣಂ ಅಪ್ಪ ಸವ್ವಂ ಜಮ್ಮ ಸುಯ ಕೇವಲಿ ತಮ್ಮ. ಈಗ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ಯಾವ ಜೀವನು ನಿಶ್ಚಯದಿಂದ ಶ್ರುತಜ್ಞಾನದಿಂದ ಈ ಅನುಭವ ಗೋಚರ ಕೇವಲ ಒಬ್ಬ ಶುದ್ಧ ಆತ್ಮನಿಗೆ ಸನ್ಮುಖನಾಗಿ ತಿಳಿಯುತ್ತಾನೆ, ಅವನಿಗೆ ಜಗತ್ತನ್ನು ಪ್ರಕಾಶಿಸುವ ಋಷೀಶ್ವರರು ಶ್ರುತಕೇವಲಿ ಎಂದು ಹೇಳುತ್ತಾರೆ. ಯಾವ ಜೀವನು ಎಲ್ಲ ಶ್ರುತಜ್ಞಾನ ತಿಳಿಯುತ್ತಾನೆ, ಅವನಿಗೆ ಜಿನದೇವರು ಶ್ರುತಕೇವಲಿ ಎಂದು ಹೇಳಿದ್ದಾರೆ. ಕಾರಣ ಎಲ್ಲ ಜ್ಞಾನವೂ ಆತ್ಮನೇ ಇದ್ದಾನೆ. ಆದ್ದರಿಂದ ಆತ್ಮನನ್ನು ತಿಳಿಯುವವನು ಶ್ರುತಕೇವಲಿ ಎಂದು ಹೇಳಲ್ಪಡುತ್ತದೆ.
जरूरत नहीं है।